ಹಾಯ್ ಪವಿತ್ರ, ಏನು ಆರಾಮಿದ್ದಿ? ಒಟ್ಟು ಫೋನ್ ಇಲ್ಲ, ಮೆಸೇಜ್ ಇಲ್ಲ, ಸಿಗೋದಿಲ್ಲ.
ಹ್ಞೂ, ಆರಾಮಿದ್ದೀನಿ. ನಾ ಕಾಲೇಜಿಗೆ ಹಚ್ಕೊಂಡಿನಲ್ಲ, ಅದ್ರ ಸಲುವಾಗಿ ನಿಂಗೆ ಫೋನ್ ಮಾಡ್ಲಕ್ ನಂಗೆ ಟೈಮ್ ಸಾಕಾಗಲ್ಲಾಗ್ಯದ.
ಹೌದು, ಏನು ಮಾಡಿಪ್ಪ ಕಾಲೇಜ?
ನಾ ನೋಡು BSc ಮಾಡಿ ಇನ್ನ 2 ತಿಂಗಳು ಬಿಟ್ಟು ಡಿಗ್ರಿ ಕಂಪ್ಲೀಟ್ ಆಗ್ತದ. ಆದ್ಮೇಲೆ ಬ್ಯಾಂಕ್ನಾಗ ಇಲ್ಲಂದ್ರೆ ಫೈನಾನ್ಸ್ದಾಗ ಕೆಲಸ ಮಾಡ್ಬೇಕಲ್ಲತ್ತೀನಿ. ಹೌದು ಕನಕ, ನೀ ಏನ್ ಮಾಡ್ಲತ್ತಿದಿ ಇವಾಗ?
ನಾ KB ಆಫೀಸ್ನಾಗ ಮಾಡ್ಲತ್ತೀನಿ. ಇವಾಗ ನೋಡು, ಕಂಬಕ್ಕೆ ಲೇಟ್ ಹೋದ್ರ, ಇಲ್ಲಾಂದ್ರೆ ಮನ್ಯಾಗ ಕರೆಂಟ್ ಹೋದ್ರ, ಅದು ಕರೆಂಟ್ ಹಾಕೋದು ಮಾಡ್ಲತ್ತೀನಿ ಕೆಲಸ.
ಹೌದು, ನೀ KB ಆಫೀಸ್ನಾಗ ಕೆಲಸ ಮಾಡ್ಲತ್ತಿದಿ. ಎಷ್ಟು ಕೊಡ್ತಾರ ನಿನ್ ತಿಂಗಳಿಗೆ ಸಂಬಳ?
ನಂಗೆ 25,000 ರೂಪಾಯಿ ತಿಂಗ್ಳಿಗೆ ಸಂಬಳ ಕೊಡ್ತಾರೆ.
ಹೌದು, ಅಂದ್ರೆ ನಿಂಗೆ ತಿಂಗಳಿಗೆ 25,000 ರೂಪಾಯಿ ಕೊಡ್ತಾರಂದ್ರ ಅಂದ್ರೆ ನಿಂದು LIC policy ಅದ?
ಇಲ್ಲ, ಮಾಡಿಸ್ಬೇಕಲ್ಲತ್ತೀನಿ. ಯಾಕಂದ್ರೆ ನಮ್ಮಲ್ಲಿ ರೊಕ್ಕನೂ ಇರಲಾಗ್ಯಾವಲ್ಲ, ಏನು ಮಾಡ್ಲಕ್ಕ ಸುಮ್ ಕುಂತೀನಿ ನಾ.
ಏ ಹುಚ್ಚ, ತಿಂಗಳಿಗೆ 25,000 ರೂಪಾಯಿ ಅದ ಅಂತಿ, ಅದ್ರ 1,000 ರೂಪಾಯಿ ತೆಗ್ದಿಡು ಅಲ್ಲ, ವರ್ಷಕ್ಕೆ 12,000 ರೂಪಾಯಿ ಕಟ್ಟದದ. ನಿನ್ ಅಮೌಂಟ್ ಬಿ ಸೇವ್ ಆತಾವ. ಹೆಂಗ್ ಬಿ LIC policy ಮಾಡಿಸ್ಕೋಲ್ಲ.
ಹ್ಞೂ, ಆಯಿತು, ಮಾಡಿಸ್ತೀನಿ ಅಂತ. ಅದಕ್ಕೆ ಡಾಕ್ಯುಮೆಂಟ್ ಏನೇನು ಹತ್ತದ ನಿಂಗೆ ಗೊತ್ತದೇನು?
ಅದು ಡಾಕ್ಯುಮೆಂಟ್ ಏನ್ ಜಾಸ್ತಿ ಹತ್ತಲ್ಲ. ನಿಂದು ಆಧಾರ್ ಕಾರ್ಡ, ಬ್ಯಾಂಕ್ ಪಾಸ್ಬುಕ್, ನಿಂದ ಎರಡು ಫೋಟೋ ಇದ್ರ ನಿಂದ LIC policy ಮಾಡ್ಕೊಡ್ತಾರ.
ಸರಿ ಇರಲಿ, ಎಲ್ಲಿ ಮಾಡ್ತಾರಂತ ನಿಂಗೆ ಗೊತ್ತದೇನು?
ಇಲ್ಲೇ ಆಳಂದ್ ಚೆಕ್ ಪೋಸ್ಟ್ ಇಲ್ಲ, ಅಲ್ಲಿ Samagraabhivruddhi Janasevakendra ಅಂತ ಒಂದು ಆಫೀಸ್ ಅದ, ಅಲ್ಲಿ ಮಾಡ್ಕೊಡ್ತಾರ ನಿಂದ LIC policy.
ಹೌದು, ಸರಿ, ನಾ ಇವಾಗೇ ಹೋಗಿ ಬರ್ತೀನಂತ. ಆಯಿತು.
ಫ್ರೆಂಡ್ಸ್, ಈ ನನ್ನ LIC policy video ನಿಮಗೆಲ್ಲ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಧನ್ಯವಾದಗಳು.